ಲೇ ವಿಕ್ರಮ್, ಈ ಗೌಡ ಎಂತ ಕಠಿಣ ಶಿಕ್ಷೆಯನ್ನು ವಿಧಿಸಿದರು ಅದನ್ನು ನಾನು ಅನುಭವಿಸ್ತೇನೆ. ಆದರೆ ನೀನಿದರಲ್ಲಿ ಭಾಗವಹಿಸಿದರೆ ಆಡಿದ ನಿನ್ನ ನಾಲಿಗೆಯನ್ನು ಸೀಳ್ಬೇಕಾದಿತ್ತು. ಎಚ್ಚರ! ಏನೋ ಅಪ್ಪಟ ರಾಜಕಾರಣಿ, ಹಾಗಾಗಿ ಬೆದರಿದ ಕುದುರೆ ಹಾಗೆ ನಿಂತಿರುವೆ. ಕೊಡು, ಅದಾವ ಶಿಕ್ಷೆ ಕೊಡ್ತೀಯ?
ನನ್ನ ಮಗಳ ಮುಟ್ಟಿದ ತಪ್ಪಿಗೆ ನೀನು ಹದಿನೈದು ಚಡಿ ಏಟು ತಿನ್ನಲೇಬೇಕು.
ಅವಶ್ಯವಾಗಿ ಹೊಡೆಯಿರಿ.
ಎಳ ಸೊಕ್ಕಿನ ಕುಣಿ. Hello, Vajregowda speaking. ಹೇಳಬೇಕಿ ಹೇಳು, ನೀನು ಹೋದ ಕೆಲಸ ಏನಾಯ್ತು? ಹೌದಾ? ಶಹಬಾಷ್. ಬೇಗ ಅವನ ಹೆಣ ಮುಚ್ಚಾಕಿ ಆ ಗ್ಯಾಸ್ ಬ್ಯಾಗ್ ತೆಗೆದುಕೊಂಡು ಬೇಗನೆ ಏರೋಪ್ಲೇನ್ ಏರಿ ಬಂದುಬಿಡು. ಯಾಸ್, ಮುಂದಿನದನ್ನು ನಾನು ನೋಡ್ಕೋತೀನಿ.
ಪ್ರೇಮರಾಜ್, ಈ ನಿನ್ನ ಹೆಸರಿನ ಆಣದೆ ಲಕ್ಷ್ಮೀರಾಜ್. ಕಾರ್ಮೋಡದಲ್ಲಿ ಕಿಚ್ಚಾಗಿ ಅಬ್ಬರಿಸಿ ಬರುವ ಸಿಡಿಲನ್ನೇ ಹಿಡಿಯಬಹುದು. ಸಪ್ತ ಸಾಗರ ಉಕ್ಕೇರಿ ಧುಮುಕಿ ಬರುತ್ತಿರುವ ತೆರೆಯನ್ನೇ ತಡೆಯಬಹುದು. ಭೂಪೆಂದು ಬೋರ್ಗರದ ಹೆಡೆಯೆತ್ತು ನಾಗರ ಹಾವಿನನ್ನು ತಡೆಯಬಹುದು. ಆದ್ರೆ ಈ ವಜ್ರೇಗೌಡರನ್ನು ತಡೆದು ನಿಲ್ಲಿಸುವ ಕಂಡು ಯಾರು ಹುಟ್ಟಿಲ್ಲ ಈ ಭೂಮಿ ಮೇಲೆ. ಒಂದು ವೇಳೆ ಹುಟ್ಟಿ ನನ್ನ ಎದೆ ತಟ್ಟಿ ನಿಂತದ್ದೇ ಆದರೆ ನನ್ನ ಕ್ರೋಧ ಎಂಬ ಬಾಬಿನಿಂದ ಅವನ ಘಟ ಬ್ಲಾಸ್ಟ್ ಮಾಡದಿದ್ರೆ ನನ್ನ ಹೆಸರು ವಜ್ರೇಗೌಡನೇ ಅಲ್ಲ.
ಸತ್ಯ ಸತ್ಯ, ನ್ಯಾಯ, ನೀತಿ, ಧರ್ಮವೇ ನನ್ನ ಉಸಿರೆಂದು ಹಸಿರು ಹಸಿರು ನಾಡಿನ ಕ್ರಾಂತಿ ವೀರ ಧರ್ಮ ಕೇಸರಿ ವಜ್ರೇಗೌಡರಿಗೆ ಈ ತಿಪ್ಪನ ಒಮ್ಮಿಗೆ ಇಪ್ಪತ್ತೊಂದು ನಮಸ್ಕಾರಗಳು.
ತಿಪ್ಪ,
ಯಪ್ಪ,
ನೀನು ಹೋದ ಕೆಲಸವೇನಾಯ್ತು?
ಗುರುವೇ ಶಂಭುಲಿಂಗ.
ಬೆಂಕಿ ಹಾಕೋ ನಿನ್ನ ಶಂಭುಲಿಂಗನಿಗೆ. ಆ ಡಿ ಸಿ ಎಸ್ ಪಿಗಳ ಹತ್ಯೆ ವಸೂಲಿ ಮಾಡಿಕೊಂಡು ಬಾ ಅಂತ ಕಳಿಸಿರಿ. ಬರಿಗೈಯಿಂದ ಬಂದಿಲ್ಲ, ನಾಚಿಕೆ ಆಗುದಿಲ್ಲ ಅವನಿಗೆ.
ಹಿಂಗ ನಾಚಿಕೆ ಬರಬಾರ್ದು ಅಂತ ಹೇಳಿರಿ. ಆ D C office S P office ಕದ ಹಾಕಿದ್ರು. ಆ ಕಲ್ಯ ಮಲ್ಯಾರ ಹೆಂಡತಿ ಕೊಳ್ಳಾಣ ತಾಳಿ ಮಾರಿಸಿ ಹತ್ತು ಸಾವಿರ ರೂಪಾಯಿ ತಗೊಂಡ್ ಬಂದಿನ್ ನೋಡ್ರಿ.
ಅವರ ದುಡ್ಡು ಕೊಡ್ಬೇಕಿತ್ಲೇ ಅವಿವೇಕಿ.
ಅವ್ರಿಬ್ರು ವಾಟಿಗೆ ಹತ್ತು ಸಾವಿರ ರೂಪಾಯಿ ಕಮಿಷನ್ ಇಟ್ಟಿದ್ದಲ್ವೋ ಏ ತಿರುಗೋಕಿ.
ತಿಪ್ಪ,
ಯಪ್ಪ ಗುರುವೇ ಶಂಭುಲಿಂಗ.
ಇಷ್ಟು ಮಂದ್ಯಾಗ ಇದನ್ನ ಒತ್ತಿ ಹೇಳಬೇಡಲೇ ದಡ್ಡ.
ಅದನ್ನ ಯಾರ ಬಂದು ನಿಮ್ಮನ್ನ ಕೇಳಿದ್ರೆ ಅವ್ರಿಗೆ ಹೊಡಿತೀನ್ರಿ ನಾ ಸಡ್ಡ. ಗೌಡ್ರ ಬೆಂಕಿ ಬತ್ರ ಬೆಂಕಿ.
ನಮಸ್ಕಾರ ಮಾಡ್ತೀನಿ ದನಿಗೆ.
ಬಾ ಬೆಂಕಿ ಬಾ, ನನ್ನಕ್ಕೆ ನನ್ನ ಜೀವಕ್ಕೆ ಜೀವ ಕೊಡುವ ಜೀವದ ಬಂಟ ಅಂದ್ರೆ ನೀನೇ. ನೀನ್ ಇದೇ ರೀತಿ ನನ್ನ ಕಣ್ಣಿಗೆ ಕನ್ನಡಕವಾಗಿ ನಡೆದರೆ ಇಡೀ ಇಂಡಿಯಾವನ್ನು ನನ್ನ ಕಪಿ ಮುಷ್ಟಿಯಲ್ಲಿ ಹಿಡಿದುಕೊಂಡು ಧರ್ಮ ಶ್ರೇಷ್ಠರನ್ನು ನನ್ನ ಕಾಲ್ ಕೆಳಗೆ ಹಾಕಿ ತುಳಿಯುತ್ತೇನೆ. ಈ ನಾಡಿಗೆ ನಾವೇ ಧನಿಕರೆಂದು ಗತ ವೈಭವದಿಂದ ಮೆರೆಯುವ ಕೇಡಿಗಳು ಒಬ್ಬೊಬ್ಬರನ್ನು ಇದೇ ರೀತಿ ಹತ ಮಾಡಿ ಈ ಶತಮಾನಕ್ಕೆ ಈ ಗೌಡನೊಬ್ಬನೇ ದೊರೆಯೆನಿಸಿಕೊಳ್ಳುವೆ.
ಈ ನಿಮ್ಮ ಛಲಕ್ಕೆ ಬಲವಾಗಿ ನಿಲ್ಲೋದೇ ಈ ಬೆಂಕಿಯ ಕೆಲಸ. ಹಾಗಂತ ಯಾವನಾದರೂ ಅಡ್ಡಿ ಬಂದರೆ ಅವನನ್ನು ನಿಮ್ಮ ಪಾದದ ಅಡ್ಡ ಹಾಕಿ ಕಡಿದು ಇಲ್ಲದಂತೆ ಮಾಡೋದೇ ಈ ಬೆಂಕಿಯ ಕೆಲಸ.
ಲೇ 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 ಬೆಂಕಿ, ನೀ ಹಂಗ ಮಾಡೇ ನನ್ನ ಕತ್ತಿ ಮೇಲೆ ಮೆರವಣಿಗೆ ಮಾಡಿಸ್ದೆ ಅಪ್ಪ.
ಸದಾ ಕತ್ತಿಯನ್ನು ಹಿಡಿದು ಹತ್ತಾರು ಅಮಾಯಕರ ಬಿಸಿ ರಕ್ತ ಚೀಪುವ ಭಯಾನಕ ಬೆಂಕಿಗೆ ಇದ್ಯಾವ ನಿಮ್ಮ ಮಾತು? ನಿತ್ಯ ಈ ಭೂಮಂಡಲಕ್ಕೆ ಕಾಯಂ ನಮ್ಮ ದನಿಗಳೇ ದೊರೆ ಆಗಬೇಕು.
ಸಾಧ್ಯವಿಲ್ಲ ಬೆಂಕಿ, ಆ ನಿನ್ನ ಮಾತನ್ನು ವಾಪಸ್ ತೆಗೆದುಕೋ.
ಅಂದರೆ
ನಮ್ಮ ಗೌಡ್ರಿಗೆ ಸಿಡಿಗುಂಡಾದ ವ್ಯಕ್ತಿ ನಮ್ಮೂರಲ್ಲೇ ಇದ್ದಾನೆ.
ವಿಕ್ರಮ್, ಏನು ಹೇಳುತ್ತಿರುವೆ ನೀನು? ಯಾರು ಆ ಸಿಡಿಗುಂಡು?
ಅದೇ ಗೌಡ್ರೆ ಸತ್ಯವಂತ. ನಿಮ್ಮ ಕಾವೇರಿಯ ಕೈ ಹಿಡಿದು ಅವನ ತೋಳ ತೆಕ್ಕೆಯಲ್ಲಿ ಅಪ್ಪಿದ್ದನ್ನು ನನ್ನ ಕಣ್ಣಾರೆ ನಾನೇ ಕಂಡೆ ಗೌಡ್ರೆ. ಇಲ್ಲದಿದ್ದರೆ ತೆಗೆದುಕೊಳ್ಳಿ ಈ ಫೋಟೋವನ್ನು.
ವಿಕ್ರಮ್, ವಿಕ್ರಮ್, ಏನು ನೋಡುತ್ತಿರುವೆ ನಾನು? ಈ ನಾಡಿನ ದೊರೆ ಎನಿಸಿಕೊಂಡಿರುವ ಗೌಡನ ಮಗಳ ಕೈ ಮೈ ಮುಟ್ಟಿರುವನೆಂದರೆ ನಾನಿದ್ದು ಸತ್ತಂತೆ. ಬೆಂಕಿ, ಇನ್ನು ಹತ್ತು ಗಂಟೆಯೊಳಗಾಗಿ ಆ ಸತ್ಯನ ರಕ್ತ ತಂದು ನನ್ನ ಪಾದಕ್ಕೆ ಹಚ್ಚಲೇಬೇಕು.
ಈ ಈ ಬೆಂಕಿಗೆ ಏಕೆ ಗೌಡ್ರೆ ಹತ್ತು ಗಂಟೆ? ಕೇವಲ ಒಂದೇ ಗಂಟೆ ಒಳಗಾಗಿ ಆ ಪಾಪಿ ರಕ್ತ ತಂದು ನಿಮ್ಮ ಪಾದಕ್ಕೆ ಹಚ್ಚದಿದ್ದರೆ ಅಗ್ನಿರಾಜ ಬೆಂಕಿನೇ ಅಲ್ಲ. ಬರ್ತೀನಿ ಗೌಡ್ರೆ, ಬರ್ತೀನಿ.
ಮಗಳೆಂಬ ಮಮಕಾರ ತೋರಿ ಮನೆ ದೀಪ ಎಂದು ಮುತ್ತಿಟ್ಟರೆ ನಿಮ್ಮ ಮಾರಿ ಸುಡಿಯೋದು ಖಂಡಿತ.
ಹಾಗಂತ ನನ್ನ ಮಾತು ಮೀರಿ ಹಾಗಂತ ನನ್ನ ಮಾತು ಮೀರಿ ತನ್ನ ಕಾರ್ಯ ಮುಂದುವರಿಸಿದರೆ ಅವಳ ಮುಂದಲೆ ಚೇಸ್ತರಾಸನ ಹಿಡಿದು ಆ ಬಡಪಾಯಿ ಜೊತೆ ಅವಳನ್ನು ಸಾಯಿಸ್ಬಿಡ್ತೇನೆ.
ಸಾಧ್ಯವಿಲ್ಲ ಸಾಹುಕಾರ, ಸಾಧ್ಯವಿಲ್ಲ. ನನ್ನ ನಡೆ ನುಡಿ ತೊಡೆಗಳನ್ನೇ ಹಿಡಿತದಲ್ಲಿಟ್ಟುಕೊಂಡಿರುವ ಈ ಗಂಡುಗಲಿ ಕುಮಾರ ಸತ್ಯನಿಗೆ ಸಾವಿನ ಭಯವೇ ಇಲ್ಲ.
ಏ ಸತ್ಯ,
ಹಾಗೇನಾದರೂ ನೀವು ಕುತಂತ್ರದ ಜಾಲ ಬೀಸಿ ನನ್ನನ್ನು ಘಾಸಿ ಮಾಡಲು ಮುಂದಾದರೆ ಮುನ್ನಡೆದು ಬರುವ ನಿಮ್ಮ ಅಪ್ಪಬ್ಬರ ದೇಹದ ಬಿಸಿ ರಕ್ತನೇ ಕುಡಿದು ಬಿಡ್ತೀನಿ. ಯಾಚರ.
ಎಚ್ಚರ!
ಎಚ್ಚರ ಹೇಳುವ ಹುಚ್ಚು ಹುಡುಗ, ಕೆಚ್ಚದೆ ವೀರ ನನ್ನ ಬೆಂಕಿ ನನ್ನ ಬಲಗೈ ಆಗಿರುವಾಗ ನನ್ನ ಕೂಟೊಳಗೆ ಹೇಗೆ ಬಂದೆ ಮಗನೇ?
ಅನ್ಯಾಯವೇ ನನ್ನ ಉಸಿರೆಂದು ಕಸಿವಿಸಿಯಾಗಿ ಮಾತನಾಡಿದ ನಿಮ್ಮ ಉತ್ತರಕ್ಕೆ ಪ್ರತ್ಯುತ್ತರ ಕೊಡಲು ಬಂದಿರುವೆ.
ಬೇಗನೆ ಕೊಡು ನಿನ್ನ ಈ ಉತ್ತರವನ್ನು.
ಅಂಕುಡು ಅಂಕಿನ ಅಳಕುತನವಿಟ್ಟುಕೊಂಡು ಹೇಡಿಯಾಗಿ ಬಂದಿಲ್ಲ ಈ ಅಮ ಕಿಂಕರ. ನನ್ನ ಸತ್ಯದ ಸಾರಾಂಶಕ್ಕೆ ಸರಿ ಉತ್ತರ ಸಿಗದೇ ಇದ್ದಾಗ ಈ ಕಿಂಕರ ಯಮ ಕಿಂಕರನಾಗಿ ನಿಮ್ಮ ಕಲಿಯುಗದ ಲಂಕೆಗೆ ಬೆಂಕಿಡಲು ಬಂದಿದ್ದೇನೆ.
ತಡಿತಮ್ಮ, ನೀ ಎದಕ್ಕ ಬಂದಿ, ಯಾ ಕೆಲಸ ತಂದಿ, ಒಂದಿಟ್ ನೀ ಬಿಡಿಸಿ ಹೇಳಿದ್ರ ನಮಗ ಗೊತ್ತಾಕತಿಪ್ಪ.
ಅದಕ್ಕೆ ನಿಮ್ಮ ದಣಿ ಒಪ್ಪಿಗೆ ಕೊಡ್ತಾನ?
ಅವ್ರ ನಾ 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 ಒಪ್ಪಸ್ತ.
ತಿಪ್ಪ,
ಯಪ್ಪ,
ಅರ್ಥವಿಲ್ಲದ ಅನ್ನೋದಕ್ಕೆ ಕಿವಿ ಕೊಟ್ಟು ಈ ಸನ್ನಿವೇಶಕ್ಕೆ ಪರದೆ ಎಳಬೇಡ. ಸಿಕ್ಕಿರುವ ಈ ಸಮಯಕ್ಕೆ ನನ್ನ ಸೇಡು ತೀರಿಸ್ಕೊಳ್ತೇನೆ.
ಇದಕ್ಕ ಅನ್ನೋದ್ರಿ ನಿಮಗ ಹೊಟ್ಟೆ ತುಂಬಿದವ್ರತ್ತ ಸ್ವಲ್ಪ ಬಂದಾರ ಬರ್ರಿ ಬರ್ರಿ ಲೇಟ. ಎಷ್ಟು ಮಾಡಿದ್ರ ಆತ್ ನೋಡ್ರಿ.
ಹಾ, ಒಪ್ಪಿಗೆ ಇದೆ.
ತಮ್ಮ ಸತ್ಯನ, ನಿನ್ನ ಕೊಡ್ಲಿ ಆಟ ಮೊದಲ ಅತ್ತ ದೂರ ಸರಿಸ್ಪ ಮೊದಲ. ಈಗ ನಿನ್ನಂತೆ ನಮ್ ಗೌಡ್ರದೊಂದ ಪ್ರಶ್ನೆ ಐತಪ್ಪ. ಅದಕ್ಕ ಅವ್ರು ಒಪ್ಕೊಂಡ್ರ ನಿನಗ್ ಸರಿ ಆದ್ರ ನೀ ಒಪ್ಕೋ, ಅವ್ರಿಗೆ ಸರಿ ಆದ್ರ ಅವ್ರು ಒಪ್ಕೋತಾರ. ಒಟ್ಟಿನ ಮ್ಯಾಲ ಈ ನ್ಯಾಯ ಮುಂದುವರ್ಸೋದ್ ಬೇಡ, ಇಲ್ಲೇ ಸಂಪಿನ ಮೇಲೆ ಮುಗಿಸ್ಬಿಡ್ನು.
ಆಯ್ತು, ನನ್ನ ಊರ ಮುಂದಿನ ಹೊಲದಲ್ಲಿ ಇವರ ಹೊಲದ ಕಡೆ ಇರುವ ನನ್ನ ಗಿಡ ಮರಗಳನ್ನು ನಮ್ಮನ್ನ ಕಡಿದು ತಂದರೆ ತನ್ನ ಮರಗಳೆಂದು ನಮ್ಮ ಅಣ್ಣನನ್ನು ಹೊಡೆದು ಕೊಡಿಸಿದ್ದಾನಂತಲ್ಲ, ಅದಕ್ಕೆ ನಕ್ಷೆ ತೋರಿಸಿ ಉತ್ತರ ಕೊಡಲು ಬಂದಿರುವೆ.
ಸರಿ ಸರಿ ಸರಿ, ಈ ನಕ್ಷೆ ಪ್ರಕಾರ ಗಿಡಗಳೆಲ್ಲ ನಿನ್ನೋದಾವ ತಮ್ಮ.
ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ.
ಪಾಪ ಏನೋ ತಪ್ಪು ಮಾಡ್ಯಾವು ಬುದ್ಧಿಗಡೆ ಆಳುಗಳು, ಇದೊಮ್ಮೆ ಕ್ಷಮಿಸ್ಬಿಡಪ್ಪ.
ತಪ್ಪು ನೀನು ಮಾಡಿದ್ಯಾ ಇಲ್ಲ ಅವನು ಮಾಡಿದ್ದಾನ?
ತಪ್ಪು ಮಾಡಿದ್ದು ನಾನೇ, ಆದರೆ ಆ ತಪ್ಪಿನ ಬೆಲೆ ಎಷ್ಟು ಮಾಡಿದ್ರೆ ಕೊಡ್ತೇನೆ.
ತಪ್ಪು ಮಾಡಿದ ಒಬ್ಬ ಮಹಾನ್ ವ್ಯಕ್ತಿ ಬಾಯಿಂದ ತಪ್ಪಾಗಿದೆ ಎಂದರೆ ಸಾಕು, ಅದಕ್ಕೆ ದಂಡ ವಸೂಲಿ ಮಾಡುವನು ನಾನಲ್ಲ. ಇನ್ನಾದರೂ ನಿಮ್ಮ ಬುದ್ಧಿ ತಿದ್ದುಕೊಳ್ಳಿ. ಅದನ್ನು ಬಿಟ್ಟು ದುರಹಂಕಾರದಿಂದ ನಡೆದರೆ ನಿಮ್ಮ ಸಿರಿತನವೇ ಸಡಿಲಾದೀತು. ಎಚ್ಚರ
ಎಚ್ಚರ.
ಲೇ, ಅರವತ್ತು ಹಳ್ಳಿ ಅರಸನಿಗೆ ಎಚ್ಚರ ಎಂದು ಹೇಳುವ ಹುಚ್ಚ ಕೆಚ್ಚದ ವೀರ ವಿಕ್ರಮ್ನಂತ ವೀರರೇ ನನ್ನ ಬಲಗೈಯಾಗಿರುವಾಗ ನನ್ನ ಶ್ರೀಮಂತಿಗೆ ಸಡಿಲು ಮಾಡ್ತೀಯ ಬಚ್ಚ. ಈಗ ನೀನು ಕೊಳ್ಳಿ ನನ್ನ ಪ್ರಶ್ನೆಗೆ ಉತ್ತರ. ಇರದಿದ್ದರೆ
ಗೌ ತಪ್ಪು ಮಾಡದೇ ಇರವೇ ನನಗೆ ಪ್ರಾಣದ ಭಯವೇ ಇಲ್ಲ. ನೀನೆಷ್ಟು ಪುಟಿ ಪುಟಿದು ಮಾತನಾಡಿದರೂ ಅದಕ್ಕೆ ಬೆದರುವನು ನಾನಲ್ಲ. ನನ್ನಿಂದ ಅದೇನಾಗಿದೆ ತಪ್ಪು ಹೇಳು, ಸ್ವತಃ ನಿನ್ನ ಕೈಯಿಂದಲೇ ಶಿಕ್ಷೆ ಅನುಭವಿಸ್ತೀನಿ. ಇದು ನನ್ನ ರಾಮವಚನ.
ಹಿಂದಿನ ದಿನ ವಾಯುವಾರಕ್ಕೆ ಬಂದಾಗ ನನ್ನ ಮಗಳ ಮೈ ಮುಟ್ಟಿ ಕೆನ್ನೆಗೆ ಚುಂಬಿಸಿದ್ದು ನಿಜನಾ?
ನಾನೇ ಬಲಾತ್ಕಾರದಿಂದ ಚುಂಬಿಸುದು ಅಂತ ಯಾರು ಹೇಳ್ತಾರೆ?
ನಾನು ಹೇಳ್ತಾ ಇದ್ದೇನೆ.
ಹಾಗಾದರೆ ನೀನೊಬ್ಬ ಪ್ರೇಮದ ಕಲೆ ಗೊತ್ತಿಲ್ಲದ ಮೂರ್ ಕಾಣಿಸುತ್ತೆ.
ಗೊತ್ತು, ಪ್ರೇಮ ಪ್ರೀತಿನೂ ಗೊತ್ತು, ಅದನ್ನು ಕೊಚ್ಚಿ ಹಾಕೋದು ಗೊತ್ತು.
ಮುಚ್ಚಲೇ ಬಾಯ್ನ. ಈ ಹಲಕ ಕೆಲಸ ನೀನು ಮಾಡಲಿಕ್ಕೆ ಧಾವಿಸಿ ಬಂದಾಗ ಅದನ್ನು ಬಿಡಿಸಿ ಗೌಡರ ಮರ್ಯಾದೆ ಕಾಪಾಡಿದ್ದಕ್ಕೆ ನನಗೆ ಉಲ್ಟಾ ಹೊಡಿತೀಯಾ ಹೇಳಿ?
ಹೇಗೆ ಒಡಲೇ ರೌಡಿ, ನೀ ಬಲತ್ಕಾರದಿಂದ ಚುಂಬಿಸಿದ ಚಿತ್ರ ನೋಡಿಕೋ.
ಚೇಚೆ, ಇದೆಂತ ವಿಚಿತ್ರ! ಇದು ಬಲಾತ್ಕಾರದಿಂದ ತುಂಬಿದ ವಿಚಿತ್ರವೇ? ಇಲ್ಲ, ನಿಮ್ಮ ಮಗಳು ನನ್ನ ಮೆಚ್ಚಿ ಕೈ ಹಿಡಿದ ಪ್ರೇಮದ ಚಿತ್ರ. ಇದರಲ್ಲೇನಿದೆ ತಪ್ಪು?
ತಪ್ಪ ತಪ್ಪ ತಮ್ಮ, ಮನೆಯವ್ರ ಒಪ್ಪಿಗೆ ಇಲ್ದ ತಂದೆ ಆರ್ಡರ್ ಇಲ್ದ ಒಂದ್ ಹೆಣ್ಣಿನ ಮೈ ಮುಟ್ಟಿದ್ ತಪ್ಪಲ್ಲ.
ಈ ತಪ್ಪಿಗೆ ಒಪ್ಪದಿದ್ದರೆ ಕತ್ತಿಗೆ ಲತ್ತೆ ಪೆಟ್ಟೆ ಸಾಕ್ಷಿ.
ಲೇ ವಿಕ್ರಮ್, ಈ ಗೌಡ ಎಂತ ಕಠಿಣ ಶಿಕ್ಷೆಯನ್ನು ವಿಧಿಸಿದರು ಅದನ್ನು ನಾನು ಅನುಭವಿಸ್ತೀನಿ. ಆದರೆ ನೀನಿದರಲ್ಲಿ ಭಾಗವಹಿಸಿದರೆ ಆಡಿದ ನಿನ್ನ ನಾಲಿಗೆಯನ್ನು ಸೀಳ್ಬೇಕಾದಿತ್ತು. ಎಚ್ಚರ! ಏನೋ ಅಪ್ಪಟ ರಾಜಕಾರಣಿ, ಹಾಗಾಗಿ ಬೆದರಿದ ಕುದುರೆ ಹಾಗೆ ನಿಂತಿರುವೆ. ಕೊಡು, ಅದಾವ ಶಿಕ್ಷೆ ಕೊಡ್ತೀಯ?
ನನ್ನ ಮಗಳ ಮುಟ್ಟಿದ ತಪ್ಪಿಗೆ ನೀನು ಹದಿನೈದು ಚಡಿ ಏಟು ತಿನ್ನಲೇಬೇಕು.
ಅವಶ್ಯವಾಗಿ ಹೊಡೆಯಿರಿ.
ಎಳ ಸೊಕ್ಕಿನ ಕುಣಿ,
ಅಪ್ಪ ನಿಲ್ಸಿ. ಸತ್ಯವಂತನ ಯಾಕೆ ಹೊಡಿತಾ ಇದ್ದಾರೆ ಅಂತ ಮೊದ್ಲು ಹೇಳಿ.
ನನ್ನ ಅಪ್ಪನಿಲ್ಲದೆ ನಿನ್ನ ಮೈ ಕೈ ಮುಟ್ಟಿದ್ದಕ್ಕಾಗಿ
ಪ್ರೇಮದಿಂದ ಒಂದಾದ ಈ ಜೀವಕ್ಕೆ ಯಾರಪ್ಪನೇನು ಬೇಕಾಗಿಲ್ಲ. ಹಾಗೆ ಹೊಡೆಯೋ ಅಧಿಕಾರನೂ ಕೂಡ ನಿಮ್ಗಿಲ್ಲ.
ಕಾವೇರಿ, ನನ್ನ ಮಗಳಾಗಿ ನನಗೆ ಎದುರಾಗ್ತೀಯ?
ಗೌಡ್ರೆ, ಗಂಡಸಾಗಿ ಗಂಡಸಿನ ಮೇಲೆ ಕೈ ಮಾಡು. ಏರಿಯಾಗಿ ನಿನ್ನ ಮಗಳ ಹೊಡೆಯಬೇಡ. ಆ ಬಾಕಿ ಇದ್ದ ಇನ್ನೂ ಐದು ಚಡಿಯಟ್ಟನ್ನು ಹೊಡೆ.
ಎಳ ಸೊಕ್ಕಿನ ಕುಣಿ,
ಹಾಗೇಕೆ ನಾಯಂತೆ ಎದೆ ಬಾಯಿ ಬಡ್ಕೋತೀವ ಗೌಡ? ನಿನ್ನ ನೀನು ಗಂಡಸೇ ಆಗಿದ್ದರೆ, ನಿನ್ನಲ್ಲಿ ಇನ್ನೂ ಆ ತಾಕತ್ತಿದ್ದರೆ ಇನ್ನೂ ಹತ್ತು ಚಡಿ ಏಟನ್ನು ಹೊಡೆ. ಆದರೆ ಈ ಸೇಡಿನ ಪ್ರತಿಕಾರ ನಿನ್ನ ಮಗಳೇ ನನ್ನ ಹೆಂಡತಿ.
ಸತ್ಯ, ಚಂಡಕಾರ ಹುಲಿಗೆ ಹೀಗೆ ಎದುರಿಗೆ ಮಾತಾಡ್ತೀಯ ಮಗನೇ, ನಿನ್ನನ್ನು ಗುಂಡು ಹಾಕಿ ಸಾಯಿಸ್ಬಿಡ್ತೀನಿ.
ಆಗರ ಹಾವಾಗಿ ನಿನ್ನನ್ನು ಹೆಡೆತ್ತಿ ಕಚ್ಚಲು ಬೋರ್ಗತ್ತಿರುವಾಗ ಆ ಸೇಡಿನ ಸರ್ಪ ನಿನ್ನ ಮಗಳ ಮೇಲೆ ಎರಗೆ ನಿನ್ನ ಮಗಳ ಕೊರಳಿಗೆ ಮಾಂಗಲ್ಯ ಕಟ್ಟುವೆ. ಗಂಡ ಸಾಗಿ ಬಿಡಿಸಿಕೋ ಬಾ ಮಗನೇ. ಕಾವೇರಿ, ಬನ್ನಿ ಹೋಗೋಣ. ಗೌಡ್ರೆ, ನೀವಲ್ಲದೆ ನಿಮ್ಮಲ್ಲಿ ಯಾರಾದರೂ ಗಂಡ ಸಿದ್ದರೆ ನನ್ನನ್ನು ತಡೆಯಿರಿ, ನೋಡೋಣ.
ಸತ್ಯ, ಸತ್ಯ.
ಗೌಡ್ರೆ, ಈ ನಾಡಿನ ದೊರೆ ಮಗಳು ಒಬ್ಬ ಬೀದಿ ಭಿಕ್ಷುಕನ ಕೈ ಹಿಡಿದುಕೊಂಡು ಹೋಗ್ತಾಳಂದ್ರೆ ನಮಗೆ ಅವಮಾನವೇ ಸರಿ. ಆಖರಿ ನಿಮ್ಮ ಈ ಕ್ರೋಧಾಗ್ನಿಯ ಗುಂಡನ್ನು ತನ್ನಿರಿ ನನ್ನ ಕೈಯಲ್ಲಿ.
ತಡ್ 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 ತಡ್ರಿ ಗೌಡ್ರ, ಸ್ವಲ್ಪ ನನ್ನ ಮಾತಾಡ ಕೇಳ್ರಿ ಆಟ.
ತಿಪ್ಪ.
ಯಪ್ಪ ಗುರುವೇ ಶಂಭುಲಿಂಗ ಬರ್ಲಿ. ಅಟ್ ಮಾಡ್ಬಿಟ್ರ ಆತ್ರಿ.
ಇದೆಲ್ಲ ಹೇಳಿದರೆ ಕೆಲಸ ನಮಗೆ ಬೇಕಾಗಿಲ್ಲ. ಆಗಲೇ ನನಗೆ ಅಪ್ಪಣೆ ಕೊಟ್ಟಿದ್ದರೆ ಅವನ ಹೆಣವನ್ನು ಮಣ್ಣಲ್ಲಿ ಹೂತು.
ಈಗ ಒಳ ಒಳ ಹೋಗಿ ನಡ್ರಿ, ನಾ ಎಲ್ಲ ಹೇಳ್ತ್ನ.
ನಿನ್ನದೊಂದು.